ಹಲೋ ಗೈಸ್, ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಘೋಷಿಸಿದರು ಸ್ಟಾರ್ ಆಟಗಾರ, ಟೀಮ್ ಇಂಡಿಯಾ ಅಭಿಮಾನಿಗಳು ಆದರು ಶಾಕ್. ಅಂದರೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಘೋಷಿಸಿದ ಆ ಸ್ಟಾರ್ ಆಟಗಾರ ಯಾರು ಎಂಬುದನ್ನು ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅದಕ್ಕಿಂತ ಮೊದಲು ಏನಪ್ಪ ಅಂದರೆ ಕೊನೆವರೆಗೂ ತಪ್ಪದೆ ಈ ವಿಡಿಯೋ ನೋಡಿ. ಇನ್ನು ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಘೋಷಿಸಿದ ಆ ಸ್ಟಾರ್ ಆಟಗಾರ ಬೇರೆ ಯಾರೂ ಅಲ್ಲ, ಇನ್ನು ಇಂಗ್ಲೆಂಡ್ ತಂಡದ ಫಾಸ್ಟ್ ಬೌಲರ್ ಆದ ಜೇಮ್ಸ್ ಆಂಡರ್ಸನ್. ಜೇಮ್ಸ್ ಆಂಡರ್ಸನ್ ಅವರು twenty one years one month twenty one days ಈಗ ಇಂಗ್ಲೆಂಡ್ ಪರ ಟೆಸ್ಟ್ ಕ್ರಿಕೆಟ್ ಆಡಿದರು. ಹೀಗಾಗಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಇವರು ಗುಡ್ ಬೈ ಕೂಡ ಹೇಳಿದರು. ಜೇಮ್ಸ್ ಆಂಡರ್ಸನ್ ಅವರ ರೆಕಾರ್ಡ್ ನೋಡಿದರೆ ಮೊದಲಿಗೆ ಇವರು ಟೆಸ್ಟ್ ಕ್ರಿಕೆಟ್ಗೆ ಡೆಬ್ಯೂ ಮಾಡಿದ್ದು ಎರಡು ಸಾವಿರದ ಮೂರು ಇಪ್ಪತ್ತ ಎರಡು ಮೇ ಅಂದು, ಅದು ಜಿಂಬಾಬ್ವೆ ವಿರುದ್ಧ. ಅಂದರೆ ಕೊನೆಯ ಟೆಸ್ಟ್ ಪಂದ್ಯ ಆಡಿದ್ದು ಟೆಂತ್ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವೆಸ್ಟ್ ಇಂಡೀಸ್ ವಿರುದ್ಧ. ಅದೇ ಥರ ಒ ಡಿ ಐಗೆ ಡೆಬ್ಯೂ ಮಾಡಿದ್ದು ಇವರು ಫಿಫ್ಟೀನ್ತ್ ಡಿಸೆಂಬರ್ ಎರಡು ಸಾವಿರದ ಎರಡರಲ್ಲಿ ಆಸ್ಟ್ರೇಲಿಯಾ ವಿರುದ್ಧ. ಅದೇ ಥರ ಲಾಸ್ಟ್ ಒ ಡಿ I ಪಂದ್ಯ ಆಡಿದ್ದು thirteen March two thousand fifteen Afghanistan. Mostly ಇದು ವರ್ಲ್ಡ್ ಕಪ್ ಅಂತಲೇ ಹೇಳ್ಬೋದು. ಅದೇ ಥರ ಇವರು ಟಿ ಟ್ವೆಂಟಿ ಕ್ರಿಕೆಟ್ಗೆ ಡೆಬ್ಯೂ ಮಾಡಿದ್ದು ninth January two thousand seven Australia ವಿರುದ್ಧ. ಇನ್ನು ಕೊನೆಯ ಪಂದ್ಯ ಆಡಿದ್ದು fifteenth November two thousand nine South Africa ವಿರುದ್ಧ. ಅಂದರೆ ಇವರು ಏನಪ್ಪ ಅಂದರೆ ಟೆಸ್ಟ್ ಕ್ರಿಕೆಟ್ಗೆ ಒಂದು ಥರ ಹೇಳಿ ಮಾಡಿಸಿದಂತಹ ಆಟಗಾರ. ಜೇಮ್ಸ್ ಆಂಡರ್ಸನ್ ಅವರ ರೆಕಾರ್ಡ್ ನೋಡಿದರೆ ಟೆಸ್ಟ್ ಫಾರ್ಮ್ಯಾಟ್ನಲ್ಲಿ ಒನ್ ಏಯ್ಟಿ ಏಟ್ ಮ್ಯಾಚ್ ಆಡಿದ್ದಾರೆ. ಇನ್ನು ತ್ರೀ ಫಿಫ್ಟಿ ಇನ್ನಿಂಗ್ಸ್ನಲ್ಲಿ ಇವರು ನಲವತ್ತು ಸಾವಿರದ ಮೂವತ್ತ ಏಳು ಬಾಲ್ ಮಾಡಿದ್ದಾರೆ. ಅದೇ ಥರ ಹದಿನೆಂಟು ಸಾವಿರದ ಆರುನೂರ ಇಪ್ಪತ್ತ ಏಳು ರನ್ ಬಿಟ್ಟುಕೊಟ್ಟು ಇವರು ಏಳ್ನೂರ ನಾಲ್ಕು ವಿಕೆಟ್ ಕೂಡ ಪಡೆದಿದ್ದಾರೆ. ಇನ್ನು ಒ ಡಿ I ಫಾರ್ಮೆಟ್ನಲ್ಲಿ ನೂರ ತೊಂಬತ್ತ ನಾಲ್ಕು ಮ್ಯಾಚ್ ಆಡಿದ್ದಾರೆ. ನೂರ ತೊಂಬತ್ತ ಒಂದು ಇನ್ನಿಂಗ್ಸ್ನಲ್ಲಿ ಒಂಬತ್ತು ಸಾವಿರದ ಐದುನೂರ ಎಂಬತ್ತ ನಾಲ್ಕು ಬಾಲ್ ಮಾಡಿರುವ ಇವರು ಏಳು ಸಾವಿರದ ಎಂಟುನೂರ ಅರವತ್ತ ಒಂದು ರನ್ ಕೊಟ್ಟಿದ್ದಾರೆ. ಇನ್ನೂರ ಅರವತ್ತೊಂಬತ್ತು ವಿಕೆಟ್ ಕೂಡ ಇವರು ಪಡೆದಿದ್ದಾರೆ. ಟಿ ಟ್ವೆಂಟಿ ಕ್ರಿಕೆಟ್ ಫಾರ್ಮೆಟಲ್ಲಿ ಆಡಿದ್ದು ಕೇವಲ ಹತ್ತೊಂಬತ್ತು ಪಂದ್ಯ, ನಾನ್ನೂರ ಇಪ್ಪತ್ತೆರಡು ಬಾಲ್ ಮಾಡಿ ಐದುನೂರ ಐವತ್ತ ಎರಡು ರನ್ ಬಿಟ್ಟುಕೊಟ್ಟು ಹದಿನೆಂಟು ವಿಕೆಟ್ ಪಡೆದಿದ್ದಾರೆ. ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಶಾಕ್ ಆಗಿದ್ದು ಯಾಕೆ ಅಂತ ಕೇಳಿದರೆ ನೋಡ್ಬೋದು. ಇನ್ನು ಟೀಮ್ ಇಂಡಿಯಾ ವಿರುದ್ಧ ಟೆಸ್ಟ್ ಕ್ರಿಕೆಟ್ನಲ್ಲಿ ಇವರು ನೂರ ನಲವತ್ತೊಂಬತ್ತು ವಿಕೆಟ್ ಪಡೆದಿದ್ದಾರೆ. ಇದು ಇವರದ್ದೇನಪ್ಪ ಅಂದರೆ ಕಂಟ್ರಿ ವೈಸ್ ಹೈಯೆಸ್ಟ್ ವಿಕೆಟ್ ಆಗಿದೆ. ಅದೇ ಥರ ಆಸ್ಟ್ರೇಲಿಯಾ ವಿರುದ್ಧ ನೂರ ಹದಿನೇಳು, ಇನ್ನು ಸೌತ್ ಆಫ್ರಿಕಾ ವಿರುದ್ಧ ನೂರ ಮೂರು, ವೆಸ್ಟ್ ಇಂಡೀಸ್ ವಿರುದ್ಧ ತೊಂಬತ್ತೊಂದು, ಇಂಗ್ಲ ಅಂದರೆ ಅದೇ ಥರ ಇಲ್ಲಿ ಮತ್ತೊಂದು ತಂಡ ಯಾವುದಪ್ಪ ಅಂದರೆ ನ್ಯೂಜಿಲೆಂಡ್ ವಿರುದ್ಧ ಎಂಬತ್ನಾಲ್ಕು, ಪಾಕಿಸ್ತಾನ ವಿರುದ್ಧ ಎಂಬತ್ತೆರಡು, ಇನ್ನು ಶ್ರೀಲಂಕಾ ವಿರುದ್ಧ ಐವತ್ತೆಂಟು, ಜಿಂಬಾಬ್ವೆ ವಿರುದ್ಧ ಹನ್ನೊಂದು, ಬಾಂಗ್ಲಾ ವಿರುದ್ಧ ಒಂಬತ್ತು ವಿಕೆಟ್ ಪಡೆದಿದ್ದಾರೆ. ಅಂದರೆ ಇವರ ಒಂದು ಟೆಸ್ಟ್ ವಿಕೆಟ್ಸ್ ಏನಪ್ಪ ಅಂದರೆ ಇದು ಕಂಟ್ರಿ ವೈಸ್ ಆಗಿದೆ. ಟೀಮ್ ಇಂಡಿಯಾ ವಿರುದ್ಧ ಹೈಯೆಸ್ಟ್ ವಿಕೆಟ್ ಟೇಕರ್ ಇವರು ಟೆಸ್ಟ್ ಕ್ರಿಕೆಟ್ನಲ್ಲಿ ಇಂಗ್ಲೆಂಡ್ ಪರ ಆಗಿದ್ದರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.